ಅಂದ್ರೆ ಮ್ಯಾಗಿನ ವಚನ ಓದಿದ್ರೆ ಕೆಲಸ ಆಗುದಿಲ್ಲ, ಮ್ಯಾಗಿನ ವಚನ ಓದಿದ್ರೆ ಕೆಲಸ ಆಗುದಿಲ್ಲ. ಈಗ ನಾವು ಬೋರ್ ಹೊಡೆದಿರ್ತೀವಿ, ಹೊಡೆದಿರ್ತೀವಿ ಬೋರ್, ಅದನ್ನ ಒಳಗೆ ನಾವು ಚೆಕ್ ಮಾಡ್ಬೇಕಾಗಿತ್ತು ಅಂತಂದ್ರೆ ಕ್ಯಾಮ್ರಾ ಬಿಟ್ಟು ನೋಡಿದಾಗ ಚೆಕ್ ಮಾಡ್ಬೇಕ. ಕ್ಯಾಮ್ರಾ ಬಿಟ್ಟು ನೋಡಿದಾಗ ಅದ್ರೊಳಗೆ ಏನೈತೆ ಅನ್ನೋದು ಗೊತ್ತಾಗತಿ. ಕುನಿ ಅಷ್ಟ ನಿಂತೈತೋ, ಆ ಕುನಿ ಮುಚ್ಚೈತೋ ಅನ್ನೋದು ಗೊತ್ತಾಗತಿ. ಹಂಗ ಒಂದ್ ಐದು ವಿಚಾರಗಳನ್ನ ಇಲ್ಲಿ ಇಟ್ಟಾರ. ಏನು ಅಂತ ಕೇಳಿದ್ರ, ಬಿಡು, ಹಿಡಿ, ಕೂಡು, ಮಾಡು, ಪಡಿ. ಈ ಗ್ರಂಥವನ್ನ ಹೋಗುವಂತ ಸಮಯದೊಳಗ ನೀವೆಲ್ಲರೂ ಈ ಗ್ರಂಥವನ್ನ ಓದು, ಮನೆಯೊಳಗೆ ಪೂಜೆ ಮಾಡಿ ಈ ಗ್ರಂಥವನ್ನ ಒಂದೊಂದು ಅಧ್ಯಾಯ ಒಂದೊಂದು ಅಧ್ಯಾಯ ನಲವತ್ತೆಂಟು ಅಧ್ಯಾಯವನ್ನ ನೀವು ಓದಿದ್ರಿ ಅಂತಂದ್ರ ಅದರ ಒಳಾರ್ಥ ಏನು ಬಿಡಬೇಕು, ಏನು ಹಿಡಿಬೇಕು, ಏನು ಕೂಡಬೇಕು, ಏನು ಮಾಡಬೇಕು, ಏನು ಪಡಿಬೇಕು ಅನ್ನುವಂತ ವಿಚಾರ ತನ್ನಿಂತಾನ ಗೊತ್ತಾಗಿ ಬರ್ತೈತಿ. ಆ ತನ್ನಿಂತಾನ ವಿಚಾರ ಎಲ್ಲ ಗೊತ್ತಾತು ಅಂತಂದ್ರ ಸದಾಶಿವ ನಿಮ್ಮ ಕನಸಿನ್ಯಾಗ ಬಂದು ತಲೆ ಮ್ಯಾಲ ಹಸ್ತ ಇಟ್ಟು, ಏ ನೀ ನನ್ನ ಭಕ್ತ ಆದಿ ಅಂತೇಳಿ ಆಶೀರ್ವಾದ ಮಾಡಿಬಿಡ್ತಾನ.